ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ರೈತ ಹುತಾತ್ಮ ದಿನಾಚರಣೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪದಾಧಿಕಾರಿಗಳಿಂದ ರೈತ ಹುತಾತ್ಮ ದಿನಾಚರಣೆ. ಬಸವನ ಬಾಗೇವಾಡಿ ತಾಲೂಕು ಅಧ್ಯಕ್ಷರು ವಿನೋದ್ ಪವಾರ್, ಮಹಿಳಾ ಅಧ್ಯಕ್ಷರು ಕವಿತಾ ರಾಥೋಡ್, ಕಾಶಿನಾಥ್ ಚೌಹಾಣ್, ಉಪಾಧ್ಯಕ್ಷರು ಶ್ರೀಕಾಂತ್ ರಾಥೋಡ್, ಪ್ರಧಾನ ಕಾರ್ಯದರ್ಶಿ ಮತ್ತು ಮೋಹನ್ ಚೌಹಾಣ್ ಕಾರ್ಯದರ್ಶಿ ಮುಂತಾದವರು ಉಪಸ್ಥಿತ ಇದ್ದರು. ವರದಿ ಮೆಹಬೂಬ್ ಗುಂತ್ಕಲ್, 1X news, Bagewadi.
ಇರುತ್ತೆ. ರೈತ ಈ ದೇಶದ ಬೆನ್ನೆಲುಬು. ಅನ್ನದಾತನ ಸಂಕಷ್ಟ ಆದಾಗ ಇಡೀ ದೇಶ ಕೂಡ ಸಂಕಷ್ಟದಲ್ಲಿ ಹೋಗ್ಬೋದು. ಹಾಗಾಗಿ ಜೈ ಜವಾನ್ ಜೈ ಕಿಸಾನ್. ನಮ್ಮ ದೇಶದ ಎರಡನೇ ಪ್ರಧಾನಿ ಆಗಿರುತ್ತೆ. ನಾವು ಗೊಬ್ಬರವನ್ನು ವಿತರಣೆ ಮಾಡ್ತಾ ಇಲ್ಲ ರೈತರಿಗೆ. ಎಲ್ಲ ಅಂಗಡಿಗೂ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಆದಷ್ಟು ಬೇಗ ನಮ್ಮ ರೈತರಿಗೆ ಯೂರಿಯಾ ಗೊಬ್ಬರ ಕೊಟ್ಟರೆ ಒಳ್ಳೇದಾಗುತ್ತೆ. ಇಲ್ಲ ಅಂದ್ರೆ ಮುಂದಿನ ದಿನ ನಿಮ್ಮ ಅಂಗಡಿಯನ್ನು ಮುತ್ತಿಗೆ ಹಾಕಿ ನಿಮ್ಮ ಎಲ್ಲ ಅಂಗಡಿನೂ ಕೀಲಿ ಹಾಕುವಂತ ವ್ಯವಸ್ಥೆ ರೈತರು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಇದರಲ್ಲಿ ಮುಳಾಗಿಲ್ಲ. ನಿಮ್ಮ ಅಂಗಡಿಯೂ ಕೀಲಿ ಹಾಕಿ ನಿಮ್ಗೆ ಹೊಲದಲ್ಲಿ ಕರ್ಕೊಂಡೋಗಿ ಉಳುಮೆ ಮಾಡಕ್ಕೆ ನಾವು ರೈತರು ಹಚ್ತೇವೆ. ನೀವು 1.5 ಲಕ್ಷ ರೂಪಾಯಿ ನಿಮ್ಮ ಬೀಜ ಗೊಬ್ಬರ ಕೊಟ್ಟು ಇವತ್ತು 350 ರೂಪಾಯಿ ಯೂರಿಯಾ ಗೊಬ್ಬರ. ಆ ಗೊಬ್ಬರ ಎಲ್ಲಾ ರೈತರು ಬೆಳೆ ಹಾನಿ, ಬೆಳೆ ಪರಿಹಾರ ಯಾವುದೇ ರೀತಿ ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ಲ. ನೀವು ಕೂಡ ಹಾಗೆ ಮಾಡ್ತಾ ಇದ್ರ. ಹೊರಗಡೆ 400, 450 ರೂಪಾಯಿ ಯೂರಿಯಾ ಗೊಬ್ಬರ ಕೊಡ್ತೀರಾ. ಈಗ ನಮ್ಮ ದೇಶದ ಸೈನಿಕರು ಎಲ್ಲರೂ ಕೂಡ ರೈತ ಸಂಘಟನೆ ಯಾವುದೇ ಹೋರಾಟ ಇದ್ರೆ ದಯವಿಟ್ಟು ಎಲ್ಲರೂ ಬೆಂಬಲ ಕೊಡಬೇಕು. ಇದು ಪ್ರಾಮಾಣಿಕ ಹೋರಾಟ, ಇದರಲ್ಲಿ ಯಾವುದೇ ವೈಯಕ್ತಿಕ ವಿಚಾರಗಳು ಇರಂಗಿಲ್ಲ. ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೇನೆ. ನಾನು ಬಸವನ ಬಾಗೇವಾಡಿ ರೈತ ಸಂಘ ಅಧ್ಯಕ್ಷರು ವಿನೋದ್ ಪವಾರ್. ಇದು ನಮ್ಮ ಕಾರ್ಯಕ್ರಮ ಅಲ್ಲ, ಇದು ನಮ್ಮ ರೈತ ಬಾಂಧವರ ಕಾರ್ಯಕ್ರಮ. ಎಲ್ಲ ರೈತರು ಬಂದು ಸಹಕಾರ ಮಾಡಿದ್ರೆ ಏನು ರೈತರಿಗೆ ಸಮಸ್ಯೆ ಇದೆ, ಆ ಸಮಸ್ಯೆ ಬಗ್ಗೆ ದಯವಿಟ್ಟು ನಮ್ಮ ಗಮನಕ್ಕೆ ತರಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇರಲಿ, ಅವರನ್ನ ಬಗ್ಗಿ ಬಡಿಯುವಂತ ಕೆಲಸ ರೈತ ಸಂಘ ಮಾಡುತ್ತೆ. ರೈತರಿಗೆ ಬಹಳಷ್ಟು ಸಮಸ್ಯೆ ಇದೆ. ಕೃಷಿ ಸಮಸ್ಯೆ ಆಗಲಿ, ವಿದ್ಯುತ್ ಸಮಸ್ಯೆ ಆಗಲಿ, ಯಾವ ಅಧಿಕಾರಿ ನಿಮ್ಮ ಹತ್ರ ಹೆಚ್ಚಿನ ಹಣವನ್ನು ಬೇಡಿಕೆ ಇಡ್ತಾರೆ, ದಯವಿಟ್ಟು ಅಂತ ನಮ್ಮ ಗಮನಕ್ಕೆ ತರಬೇಕು. ಯಾವುದೇ ಅಧಿಕಾರಿ ಯಾವ ಮನೆಗೆ ಕಳಿಸುವಂತ ಕೆಲಸ ರೈತ ಸಂಘ ಮಾಡುತ್ತೆ. ಅದು ನಿಮ್ಮ ಹಕ್ಕು. ರೈತರಿಗೆ ಪ್ರಾಮಾಣಿಕವಾಗಿ ತಾವು ಸಹಕಾರ ಮಾಡಬೇಕು. ಈಗ ಮೇಜರ್ ಸಮಸ್ಯೆ ಏನಪ್ಪಾ ಅಂದ್ರೆ ಹಿರಿಯ ರೈತರು ನಿರ್ಲಕ್ಷ್ಯ ಮಾಡೋದು ಬಿಡಬೇಕು. ರೈತರನ್ನ ಸಹಕಾರ ಮಾಡಿದ್ರೆ ಮಾತ್ರ ನಿಮ್ಮ ಗೊಬ್ಬರ ಅಂಗಡಿಗಳು ಏನು ರಸಗೊಬ್ಬರ ಅಂಗಡಿ ಬಸವನ ಬಾಗೇವಾಡಿಯಲ್ಲಿ, ಆ ಅಂಗಡಿಗಳಿಗೆ ನಾವು ಅವಕಾಶ ಮಾಡಿಕೊಡ್ತೇವೆ. ಇಲ್ಲಪ್ಪ ಅಂದ್ರೆ ರೈತರಿಗೆ ತಾವು ಏನಾದ್ರು ತೊಂದರೆ ಕೊಟ್ರೆ ನಿಮ್ಮ ಎಲ್ಲಾ ಅಂಗಡಿಗಳಿಗೂ ಕೂಡ ಬೀಗ ಹಾಕಿ ನಾವು ಬೀದಿಗೆ ಎಳೆದು ದೊಡ್ಡ ಮಟ್ಟ ಹೋರಾಟ ಮಾಡಿ ಸಂಬಂಧಪಟ್ಟ ಅಧಿಕಾರಿ ಗಮನಕ್ಕೆ ತಂದು ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ನಾವು ಇಡೀ ರೈತ ಸಂಘ ಮನವಿ ಮಾಡೋದಕ್ಕೆ ನಾವು ಸಿದ್ಧ ಇದ್ದೇವೆ. ಎಲ್ಲರೂ ಕೂಡ ಯಾರು ತಾವು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, 400 ರೂಪಾಯಿ, 400 ಯೂರಿಯಾ ಗೊಬ್ಬರ ಕೊಡ್ತಾ ಇದ್ದಾರೆ. ಬಹಳಷ್ಟು ರೈತರು ನಮ್ಮ ಗಮನಕ್ಕೆ ತಂದಿದ್ದಾರೆ, ಸರ್ ಗೊಬ್ಬರ ಕೊಡ್ತಾ ಇದ್ದಾರೆ 400 ರೂಪಾಯಿ, 450 ಈ ರೀತಿ ಬೇಡಿಕೆ ಇಟ್ಟಿದ್ದಾರೆ ಅಂತ. ಯಾರು ಕೂಡ ಮಾಡಂಗಿಲ್ಲ. ಎಲ್ಲರೂ ನಮ್ಮ ರೈತರಿಗೆ ಯೂರಿಯಾ ಗೊಬ್ಬರ ಏನಿದೆ ಅದು ಏನ್ ರೇಟ್ ಇದೆ, 350, 300 ರೂಪಾಯಿ ಅದೇ ರೇಟ್ ಕೊಡಬೇಕು. ಯಾರು ಹೆಚ್ಚಿನ ದರವನ್ನು ತಗೋತಾರೆ ಅವರ ಅಂಗಡಿಯನ್ನು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸುವಂತ ರೈತ ಸಂಘ ಮಾಡುತ್ತೆ. ಮತ್ತೆ ಅಂಗಡಿಯನ್ನು ಕೀಲಿ ಹಾಕಿ ಪ್ರತಿಭಟನೆ ಮಾಡಿ ಎಲ್ಲ ರೈತರಿಗೆ ಏನ್ ನಷ್ಟ ಆಗುತ್ತೆ ಆ ಬೆಲೆ ಪರಿಹಾರ ತಾವೇ ಕೊಡಬೇಕು. ನಾವು ಸಂಬಂಧಪಟ್ಟ ದಂಡಾಧಿಕಾರಿಗೆ ನಾವು ಮನವಿ ಕೂಡ ಕೊಡ್ತೇವೆ. ರೈತರ ಬೇಡಿಕೆಗಳು ಬಹಳಷ್ಟು ಇದೆ. ಈ ಸರ್ಕಾರಗಳು ರೈತ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರಕ್ಕೆ.